ಅಲ್ಲ, ನಿನ್ಗೆ ಏನು ಕೇಳಿ ಬಂದಿರೋದು ಮುಂಡೆ ಮಗನೇ? ಅಲ್ಲ, ನಾನು ಬಟ್ಟೆ ಹಿಡ್ಕೊಂಡು ಕೆರೆಗೆ ಬಟ್ಟೆ ಒಕ್ಕ ಬರಕ್ಕೆ ಅಂತ ಹೋದ್ರೆ ಹಿಂಗೆ ಬೊಗಳ್ತಾ ಕುಂತಿದ್ಯಲ್ಲ ನೀನು, ಹಿಂಗೆ ಗಿರ್ತಾ ಕುಂತಿದ್ಯಲ್ಲ, ನಿನ್ಗೆ ಏನು ರೋಗ ಬಂದಿರೋದು? ಅಯ್ಯೋ ತಾಯಿ, ಯಾಕವ್ವ ಈ ವಯಸ್ಸಲ್ಲಿ ನೀನು ಯಾಕೆ ಓಡೋಗಿದ್ದೆ? ಏ ತಲೆ ಕೆಟ್ಟೋಗಿದೆ ನಿನ್ಗೆ? ಸರಿಯಾಗಿ ಹೇಳ್ತೀನಿ ನಿನ್ಗೆ, ನಾನೇ ಕೊಡವನೆ. ಬಟ್ಟೆ ಒಂದು ವಾರದಿಂದ ಹೋಗ್ದಿದ್ದಿಲ್ಲ ಅನ್ಬಿಟ್ಟು ಎಲ್ಲನೂ ಮಕ್ಳು ತುಂಬಿ ರಾತ್ರಿ ಮಡಿಕೊಂಡು ಒತ್ತರ ಎದ್ದೋಗಿ ಬಟ್ಟೆ ಒಗ್ಯಕ್ಕೆ ಹೋಗಿನಿ. ಇದೇನ್ರಮ್ಮ ಹಿಂಗೆ ಮಾತಾಡಿರಿ ನೀವು? ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಅಲ್ಲ ಕಣವ, ನಮ್ ಕುಟೇನವ ಹೇಳಿಯೇ ಮರಿಯಣ್ಣೇ ಹೇಳಿದ್ದು. ನಮ್ಮ ಮೇಲೆ ಗಿಂಜಾಡಿ ಮರಿಯಣ್ಣನೇ ಅಂದಿದ್ದು. ನಾನು ಹೆಡ್ತಿ ಓಡಗಳೆ ಓಡಗಳೆ ಅನ್ಕೊಂಡು ಅಳ್ತಾ ಕುಂತಿತ್ತು ಕನಕ.
ಅಯ್ಯೋ ಇಲ್ಲ ಕಲೆ, ನನಗಂದಿಲ್ಲ.
ಅದ್ಯಾಕೆ ಮರಿಯಣ್ಣ, ಏನ್ ತಲೆ ತಿರ್ಗದ ನಿನ್ಗೆ? ಓ, ನೀನ ತಾನೇ ಹೇಳಿದ್ದು ನೀವು ಓಡೋಗವಳೆ ನಾನು ಹೆಡ್ತಿ ಅನ್ಕೊಂಡು.
ಇದೇ ಕ್ರಮ ನಾನು ಎತ್ತಕಲ್ಲಿ ಹೊಡ್ಸಕ್ಕಂಗೆ ಹೇಳ್ತಾ ಇದ್ದೀರಾ ನೀವು? ನಾನು ಯಾವಾಗ ಹಂಗಂದೆ?
ಓ, ನಿನ್ ಜನ್ಮಕ್ ಬೆಂಕಿ ಇಕ್ಕ. ಅಲ್ಲ ಕಣ್ ಮರಿಯಣ್ಣ, ನಿನ್ಗೆ ಕೇಡ್ ಬಂದಿರೋದು, ನಿನ್ಗೆ ಹೋಗೋ ರೋಗ ಹೊತ್ಕೊಂಡು ಹೋಗೋ ರೋಗ. ನೀನೇ ತಾನೇ ಬೊಗಳಿದ್ದು, ಎನ್ ಯಾಲ್ಗೆ ಯಾಕ್ರೋ ನಿಂದು? ಓ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕಣ್ಬಿಡು. ನೀನು ಎಲ್ವಂಗಂದಿದ್ದು ನನ್ನ ಹೆಡ್ತಿ ಓಡೋಗಳೆ ಅಂತ? ನನ್ನ ಸಾವಂತನ ಜೊತೆ ಓಡೋಗವಳೆ, ಮದುವೆ ಆಗಿ ಓಡೋದವಳು 6 ತಿಂಗಳು ಗಂಟೆ ಇದ್ಬಿಟ್ಟು ಬಸ್ರಾಬಿಟ್ಟು ಬಂದ್ಲು, ಹಂಗು ಸೇರ್ಸ್ಕೊಂಡು ಅಂದ್ಬಿಟ್ಟು ನೀನೇ ತಾನೇ ಅಂದಿದ್ದು. ಏನ್ ತಿಥಿ ಮಾಡ ಅಯ್ಯ, ಎಲ್ಲನೂ ಹೇಳಿದ್ದು ಮರಿ ಎಣ್ಣೆ ಕಣವ್ವ. ನಮ್ಮ ಪಾಡು ನಾವು ಇದ್ದೋರ್ಗೆ ಇಡೀ ಊರಿಗೆ ಗೊತ್ತಾಗದೆ ಕಣವ್ವ ನೀನು ಓಡೋಗಿರೋ ಸುದ್ದಿ. ಈಗ ಬೊಗಳ್ತಾರ ನಾನು ಕೆರೆ ಬಟ್ಟೆ ಒಗೆಯಕ್ ಹೋಗಿದೆ ಅನ್ಬಿಟ್ಟು. ಅಲ್ಲ, ಈ ತೊಡಗಲಂಗೆ ಏನ್ ಬಂದಿರೋ ರೋಗ ಇವನ್ಗೆ? ಅಯ್ಯೋ ಬುಡವ ಅತ್ತಾಗೆ, ಏನು ಬೊಯ್ಯಕ್ ಹೋಗ್ಬೇಡ ಬಿಡು ಅತ್ತಾಗೆ. ಏನೋ ಎತ್ತಿ ಮೇಲೆ ಆಸೆ, ಅಯ್ಯೋ ಒಂದ್ಸತ್ ಓಡೋಗಿದ್ಲಲ್ಲ, ತಿರ್ಗಾ ಹಂಗೆ ಓಡೋಗಳೆ ಅಂತ ಅನ್ಕೊಂಡಿರ್ಬೇಕು ಬಿಡು, ತಲೆಗೆಡ್ಸ್ಕೋಬೇಡ ನೀನು. ಅಲ್ಲ ಕಣಮ್ಮ, ನಾನೇ ಕೊಡಗನೆ ನಾನೇ ಕೊಡಗನೆ ಅಂತ ನಾನೇ ಶಿವನೇ ಭಗವಂತ ಅನ್ಕೊಂಡು ಒಟ್ಟಿಗೆ ಇನ್ನೂ ಇಟ್ಟುಂಡಿಲ್ಲ. ಬಟ್ಟೆ ಒಕ್ಕ ಬರೋದು ಅಪ್ಪರ ಬಟ್ಟೆ ಬಿದ್ದವೆಲ್ಲ ಅನ್ಕೊಂಡು ಈ ನನ್ನ ಮಗನಿಗೆ ಸೋಪು ಸೋಪು ಪುಡಿ ತಂದು ಕೊಡಕ್ಕೆ ಯೋಗ್ಯತೆ ಇಲ್ಲ. ಆರಿಂದ ನಾನು ಬಟ್ಟೆ ಗುಡ್ಡೆ ಹಾಕೊಂಡಿನಿ, ತಕಬ ತಕಬ ಅಂದ್ರು ತಕ ಬರ್ದಾನೆಯ. ಈಗ ನೆನೆ ದಿವಸ ನಾನು ಯಾತವ ಅಂಗಡಿ ಸಾಲ ಮಾಡ್ಕೊಂಡು ಸೋಪು ಸೋಪು ಪುಡಿ ತಂದ್ಬಿಟ್ಟು ಇವತ್ತು ಮಡಿಕೊಂಡು ಒತ್ತಾರೆ ಎದ್ದೋಗಿ ಬಟ್ಟೆ ಒಗ್ಯಕ್ಕೆ ಹೋಗಿನಿ. ಓಡೋಗಕ್ಕೆ ಹೋಗಿನಂತೆ, ಓಡೋಗಕ್ಕೆ ಇವನು ಬಾಯ್ಲಿ ಮುನ್ನಾಕ.
ಅಯ್ಯೋ ಇಲ್ಲ ಕಲೆ, ನನಗಂದಿಲ್ಲ, ಸುಳ್ಳು ಹೇಳ್ತಾರೆ.
ನೀನು ಸರಿಯಾದವನು ಕಂದ್ಬಿಡು. ಅಲ್ಲ, ಇವ್ನಿಗೆ ಕೇಡ್ ಬಂದಿರೋದು ಬೊಗಳು ಬಿಟ್ಟು ಬೊಗಳೇಲ್ಲ ಅಂತಾನಲ್ಲ. ಓ, ನೀನು ಸುಮಾರಾಗಿದ್ದಿ ಕಣ್ ಮರಿಯಣ್ಣ. ಓ, ಅಕ್ಕ ಏನು ಅನ್ಕೊಳಕ್ಕಿಲ್ಲ, ನಮ್ಮ ತಪ್ಪು ತಿಳ್ಕೊಳಕ್ಕಿಲ್ವಾ? ಕಾಳಿ, ನೀನು ಒಳ್ಳೆ ಸರಿಯಾಗಿ ಹೇಳ್ತಾವನೆ. ಓ ಇಲ್ಲ ಕಣ್ ಕಾಳಕ್ಕ, ಇವನೇ ಕರೆದ್ಬಿಟ್ಟು ಎಲ್ರಿಗೂ ಸಾರ್ದ, ಊರವ್ರಿಗೆಲ್ಲ ಗೊತ್ತಾಯ್ತು ನಿನ್ನ ಮಗ ಅವ್ನು ಹುಟ್ಟಿಲ್ವಂತಲ್ಲ. ಹಿಂಗೂ ಬುದ್ಧಿ ಕಲ್ತಾರ ತೊಡಗಲ್ ನನ್ನ ಮಗನೇ. ಬನ್ನಿ ಬನ್ನಿ, ನಮ್ಗೆ ಹಾಕ್ಬೇಕು ಕಂಡೋರ್ ಮನೆ ಸುದ್ದಿ. ಬರ್ರವ್ವ ನೋಡು ಮತ್ತೆ ಅಳ್ತಾ ಕುಂತಿದ್ನಲ್ಲ ಅಂದ್ಬಿಟ್ಟು ಸಮಾಧಾನ ಮಾಡಕ್ ಬಂದ್ರೆ ಈಗ ನಮಗೆ ಹೇಳ್ತಾ ಕುಂತವ್ನೆ. ಎಂತ ಬುದ್ಧಿ ಕಲ್ತವ್ನೆ ಕಂಡಿದ್ವ. ಇವ್ಳು ಮದುವಾದ ಮಾರನೆಗೆ ಓಡೋಗಿದ್ದು ಎಲ್ಲ ನಾವು ಕಂಡಿದ್ವ, ಬಸ್ರಾಬಿಟ್ಟು ಬಂದಿದ್ದೆಲ್ಲನೂ. ಯಾವ್ಯಾವ ಥರದಲ್ಲಿ ಮಾತಾಡೋರು ನೋಡು ಮತ್ತೆ, ಕ್ವಾಪತ್ತಕ್ಕಿಲ್ವ ಹಿಂಗೆಲ್ಲ ಮಾತಾಡಿದ್ರೆ. ಹೇಳ್ದೋನು ಇವನು ಹೇಳೋದು ಹೇಳ್ಬಿಟ್ಟು ಈಗ ನಮ್ಮೆ ಕೇಳ್ತಾ ಕುಂತವ್ನೆ. ಇವನು ಸರಿಯಾದವನು ಕನ ಹಾಕು, ಸರಿಯಾಗಿ ಬುದ್ಧಿ ಕಲ್ತವ್ನೆ. ನಡೀರಕ್ಕ, ನಮ್ಗೆ ಹಾಕ್ಬೇಕು, ನಡಿ ಶಿವಮ್ಮ, ಹೊಲ್ತಕ್ ಹೋಯ್ತೀನಿ ಅಂದಲ್ಲ, ಹೋಗ್ಬಿಟ್ಟು ಬರೋಗು ನೀನು. ಅಯ್ಯೋ ಅಲ್ಲ, ಯಾವ ಜನ್ಮವ ಇವರು.
ಲೇ.
ಬೈದ್ಯಾ?
ಅಯ್ಯೋ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ನಿನಗೆ ಬರ್ಬಾರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನಾನು ಯಾಕೋ ನನ್ನ ಮಾನ ಮರೋದಿ ನಾನು ಕಳ್ದೆ ನೀನು. ನಾನು ಹೇಳಿದ್ ನಾ ಓಡೋಗ್ತೀನಿ ಅಂದ್ಬಿಟ್ಟು.
ಅಯ್ಯೋ ನನಗೆ ಏನು ಗೊತ್ತು, ನೀನು ಬಟ್ಟೆಲ್ಲ ತುಂಬ್ಕೊಬಿಟ್ಟೋಗಿದ್ದೆಲ್ಲ, ಅದಕ್ಕೆ ಇಲ್ಲ ಸಾವಂತ ಬಂದಿದ್ನೇನೋ, ಸಾವಂತನ ಕುಟ್ಟು ಓಡೋಗ್ಬಿಟ್ಟೇನೋ ಅನ್ಕೊಬಿಟ್ಟೆ.
ನೀನು ತಿಥಿ ಮಾಡ, ನೀನು ಅಪ್ಪ ಮಾಡ, ನನ್ನ ಕಾಶ ನನಗೆ ಕುಂತದೆ. ಈ ಮುಂಡೆ ಮಗನಿಗೆ ಏನು ಬಂದಿರೋದು ಕೇಳು. ಅಲ್ಲ ವಾತಾರಿ ಎದ್ದೋಗಿ ಇಲ್ಲಿ ಇಷ್ಟೊತ್ತು ಕಂಟು ಬಟ್ಟೆ ಬರೆ ಹಾಕೊಂಡು ನಾನು ಸಾಯ್ತಾ ಕುಂತೀನಿ. ಓಡೋಗಿದ್ನಂತೆ ಓಡೋಗಿದ್ನಂತೆ ಈ ವಯಸ್ಸಲ್ಲಿ ಬಿಟ್ಬಿಟ್ಟು ಇವನ್ನ ಓಂಟೋಗಿದೆ ನಾನು. ನಿನ್ನ ತೊಡಗಲ್ಲ ಬಾಯಲ್ಲಿ ಮುನ್ನಾಕ. ಅಲ್ಲ ನಿನ್ಗೆ ಏನು ಕೇಳಿ ಬಂದಿರೋದು ಮುಂಡೆ ಮಗನೇ? ನಾನು ಮಾನ ಮರೋದೆ ನನ್ನ ಬೀದಿಲಿ ಹರಾಜ್ ಹಾಕ್ಬಿಟ್ಟಲ್ಲ ನೀನು. ಹಾಂ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ಹಾಂ ಮಾನ್ಗೆಟ್ ನನ್ನ ಮಗನೇ, ಮತ್ತೆ ಕೆಲಸ ಇಲ್ವಲ್ಲ ನಿನಗೆ, ಎದ್ದು ಹೊಲ್ತಕ್ಕೆ ಹೋಗಿಲ್ಲ ನೀನು. ಹಾಂ ಅದು ಹೆಂಗ್ಲ ಅನ್ಕೊಂಡೆ ನೀನು? ಅಷ್ಟು ನಂಬಿಕಿಲ್ದ ನಾನು ಜೀವನ ಮಾಡ್ತಿದ್ದಿಲ್ಲ ನೀನು. ನಾನು ಹೋಗ್ಬಿಟ್ಟು ಬಟ್ಟೆ ಒಗ್ಯಕ್ಕೆ ನಾನು ಕೆರ್ಗೆ ಹೋದ್ರೆ ಓಡೋಗಳ ನಾನು ಇರ್ತಿ ಅನ್ಕೊಂಡು ತಳ್ತಾ ಕುಂತಿದ್ಯಲ್ಲ ನೀನು. ಜನಗಳು ಏನು ಅನ್ಕೊಳಕಿಲ್ವಲ್ಲ? ಹಾಂ ಏನು ಅನ್ಕೊಳಕಿಲ್ಲ ನೀನು? ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ, ನಾನು ಇರ್ತಿ ಓಡೋಗಳೇ, ಮದುವೆ ಆದ ಮಾರನಾಗೆ ಓಡೋಗ್ಬಿಟ್ಲು. ಹಾಂ ನನ್ಗೆ ಬಿಟ್ಟಿಲ್ಲ ಅವನು, ಎಲ್ಲ ವಿಷಯನ ಹೇಳು ಅಂತ ಹೇಳಿದ್ದ ನಾನು. ಹಾಂ ಊರೊಳಗೆಲ್ಲ ಸಾರ್ಕೊಂಡು ಕುಂತಿದ್ಯಲ್ಲ, ಏನು ಉಳ್ಕೊಂಡದು ನಿನ್ ಮಾನ ಮರುವದಿ? ಏನಪ್ಪ ಉಳ್ಕೊಂಡದು ಮಾನ ಮರುವದಿ ಗುಟ್ಟಿವಿ ನಿಂತಿದ್ದಲ್ಲ, ಈಗ ಎಲ್ಲ ನೀನೇ ಕಳ್ಕೊಂಡಿದ್ಯಲ್ಲ.
ಅಯ್ಯೋ ನೀನು ಕಾಣ್ಲಿಲ್ವಲ್ಲೇ, ಎಲ್ಲೋ ಓಡೋಗ್ಬಿಟ್ಟವಳೆ ಅಂದ್ಬಿಟ್ಟು ಪಾಪಕ್ಕೆ ಎಲ್ಲದೂ ಓದ್ಬಿಟ್ಟೆ ಕಲೆ.
ನಾನು ಹೋದ್ರು ಬಿಟ್ಟ ನಿನ್ನ ಮನೆ ಹಾಳು ಬಿದ್ದೋಗ, ನೀನು ಯಾಕೆ ಕೊಟ್ಟೋಗ, ನೀನು ಬರ್ಬಾರ್ ಬಂದು ಹೋಗ, ನೀನು ಚಾಪೆ ಸುತ್ಕೊಂಡು ಹೋಗ, ನಿನ್ನ ಕರಿನಾಗರಾವ್ ಕಚ್ಚ, ನಿನ್ಗೆ ಉಚ್ಚನಾಯಿ ಕಚ್ಚಿ ನಿನ್ಗೆ ಹುಚ್ಚು ಬರ. ಅಲ್ಲ ನೀನು ಹಳೆ ಚಾಪೆಲಿ ಮುದ್ರಕೊಂಡು ಹೋಗಿ ಗ್ಯಾಸಿಯ ತಿಪ್ಪೆಗೆ ಬಿಸಾಯ, ನೀನು ಒಳಗೆ ಬಿಸಾಯ, ನಿನ್ನ ಕವಲಗೆ ಬಿಸಾಯ, ಊರು ತುಂಬಲು ಮಳೆ ಊದಿ ಒಳೆ ಕಟ್ಟೆಗಳೆಲ್ಲ ತುಂಬ ನಿಂತವಲ್ಲ ಬಿಸಾಯಿಲ್ಲ ನೀನು ಇರೋದಕ್ಕೆ. ಯಾಕೆ ಕೊಟ್ಟೋಗ್ಲ ಮುಂಡೆ ಮಗನ ನೀನು? ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಇಕ್ಕ, ನಿನ್ನಂತೂ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಾನು ನೋಡಿ ನೋಡಿ ಸಾಕಾಗೋಗದೆ ನಿಂದ ಅವತಾರ್ವ. ನಾನು ಪಡಗ್ ನಾನು ಶಿವನೇ ಭಗವಂತ ಅಂತ ಬಟ್ಟೆ ಹೋಗಿ ಕೆರೆಗೆ ಹೋದ್ರೆ ಊರವ್ರು ಕುಟ್ಟೆ ನಾನು ಇರ್ತಿ ಓಡೋಗಳ, ನಾನು ಇರ್ತಿ ಓಡೋಗಳ ಅನ್ಕೊಂಡು ಕುಂತಿದ್ಯಲ್ಲ ನೀನು. ಎಂತೇನು ಇರ್ಬೇಕು ಹೇಳು ಮತ್ತೆ ನೀನು. ರಾತ್ರಿ ನಿಮ್ಮ ಅಂಕರಿಗೆ ಬಟ್ಟೆ ತುಂಬ ಮಡಗಿದ ನೋಡ್ದಲ್ಲ ನೀನು, ನೋಡ್ದಲ್ಲ ನಾನು ಕೆರೆಗೆ ಹೋಗ್ದೆ ನೀನು ಎಲ್ಲ ಹೋಗಿದೆ.
ಅಯ್ಯೋ ಕಂಡಿದ್ದ ನಾನು ಕೆರ್ಗೋಯ್ತಿ ಅಂದ್ಬಿಟ್ಟು. ಆಯಿತು ಈಗ ಬಿಡ್ಲೆ, ಈಗ ಆಗಿದ್ದಾಯ್ತು ಹೋಗಿದ್ದೋಯ್ತು.
ಆಗಿದಾಯ್ತು ಹೋಗಿದಾಯ್ತು ಅಂದ್ರೆ ಹೋಗಿದ್ ಮಾನ ಬಂದದ್ಲ, ಹೋಗಿದ್ ಮಾನ ಬಂದದ ಅಂತ ಕೇಳ್ತಾ ಇರೋದು ನಾನು. ಜನ್ಮಕ್ಕೆ ಬೆಂಕಿ ಇಕ್ಕ, ನೀನು ಹೋಗಿ ತೆಗಿಸ್ ಬೆಂಕಿ ಇಕ್ಕ, ಥೂ ಮಾನ್ಗೆಟ್ ನನ್ನ ಮಗನೇ, ಗೆಟ್ ನನ್ನ ಮಗನೇ. ಆ ಬುದ್ಧಿ ಕಲ್ತಿದ್ದಿಲ್ಲ ನೀನು, ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ದಿಲ್ಲ ನೀನು, ಯಾಕೊಟ್ಟೋಗೋ ಬುದ್ಧಿ ಕಲ್ತಿರೋದಕ್ಕಲ್ಲ ನೀನು. ಯಾಕೊಟ್ಟೋಗೋ ಬುದ್ಧಿಯ ನೀನು ಹೇಗೆ ತೆಗಿಸ್ಟ್ ಬೆಂಕಿ ಇಕ್ಕ, ನೀನು ಉದ್ಧಾರ ಆಗಕ್ಕಿಲ್ಲ ನೀನು. ನಿಜಕ್ಕೂ ಹೇಳ್ತೀನಿ ಕೇಳ್ಕೊ, ಆಡ್ ಬಿದ್ದೋಯ್ತೀನಿ ನೀನು ನನ್ನ ಮೇಲೆ ನೇ ನೋಡಿದ್ರೆ. ಅಲ್ಲ ನಾನು ಅಯ್ಯೋ ಆಗಿದಾಯ್ತು ಆಗೇನೋ ವಯಸ್ಸಿತ್ತು ಅಂತ ಆಡ್ರೆ ಇನ್ಮೇಲಾದ್ರೆ ನಾನು ಚೆನ್ನಾಗಿರೋದಂತ ನಾನು ಅನ್ಕೊಂಡ್ರೆ ಎಲ್ಲರಿಗೂ ಸಾರ್ಕೊಂಡು ಕೂತಿದ್ದಿಲ್ಲ, ಎಲ್ಲರಿಗೂ ಸಾರ್ಕೊಂಡು ನೋಡ್ಕಲ್ಲ. ನೀನು ಹೇಳಿರೋ ಕೆಲಸ ನಾನು ಮಾಡಿ ತೋರಿಸ್ತೀನಿ ನೋಡ್ಲ.
ಅಯ್ಯೋ ಹಂಗೆ ಬೇರೆ ಮಾಡ್ಬಿಟ್ಟಿಕಲೇ ಬೆಳಕಲೇ.
ಮಾಡಬೇಡ್ದು ಮಾಡಬೇಡ್ದು ನನ್ನ ಮಗನಿಗೆ ನೀನು ಹೇಗೆ ತೆಗಿಸ್ ಬೆಂಕಿಕ ನಡ್ಲ ಒಳಿಕೆದ್ದಿ.
ಬರಕಿಲ್ಲ ಹೊಡಿತೀಯೇ.
ಎದ್ ನಡಿ, ಒಳ್ಳೆ ಮಾತಲ್ಲಿ ಅಂದಿದ್ದು ನಿನಗೆ, ಎದ್ದಿ ನಡಿ ಅಂತ ಅಂತಿರೋದು ನಾನು.
ಬೇಡ ಬೇಡ ಬರಕಿಲ್ಲ ನಾನು.
ನಡಿ, ಜ್ಞಾನಕಬೇಕು ನ್ಯಾವತ್ತುವೆ ಹಿಂಗೆ ಬೊಗಳು ಬಡ್ದು ನೀನು ಆ ಕೆಲಸನೇ ಮಾಡೋದು ನಾನು ನಿನಗೆ. ನಡಿ ನಡಿ ಎದ್ದಿ ಒಳಿಕೆ.
ಇಲ್ಲ ನಾನು ಬರಕಿಲ್ಲ, ನಾನು ಬರಕಿಲ್ಲ ನಾನು.
ಇಲ್ಲ ಎದ್ದಿ.
ಲೇ ಆಗಿದಾಯ್ತು ಹೋಗಿದಾಯ್ತು, ನಿನ್ನ ಕಾಲು ಕಟ್ಕೊತೀನಿ. ಇನ್ನೊಂದ್ಸತಿ ಯಾರಿಗೂ ಹಿಂಗೆ ಹೇಳಕ್ಕಿಲ್ಲ ನಾನು, ತಪ್ಪಾಯ್ತು, ನಾನು ಬಿಟ್ಬಿಡ್ಲೇ, ನಾನು ಬಿಟ್ಬಿಡು. ಅಯ್ಯೋ
ಕೊಡ್ತೀನಿ ಕದ್ ನಡಿ ನಿನಗೆ, ಬರ್ಗೋಡ ಬರ್ಗೋಡ ಕಾಯಿಸಿ ತಿಕ್ಕದ್ ಮೇಕ್ ಮಾಡಿದ್ರೆ ಸರಿ ಆಯ್ತದೆ. ನಡಿ ನಿನಗೆ, ನಡಿ ಅಂದೆ.
ಅಯ್ಯೋ ತಪ್ಪಾಯ್ತು ಕಲೆ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ, ನಾನು ಬಿಟ್ಬಿಡ್ಲೆ, ನಾನು ಬಿಟ್ಬಿಡು.
ನಡಿ ಒಳಿಕೆ ಅಂದೆ ನಿನಗೆ, ನಡಿ ಅಂತ ಹೇಳ್ತಾರ ನಾನು, ಹೇಳ್ತಾರ ಅರ್ಥ ಆಯ್ತಲ್ಲ ನಿನಗೆ. ಇಲ್ಲಿಗೆ ಕಾಯಿಸ್ಕೊ ಬಂದು ಮುಡ್ಬೇಕಾ ಬರ್ಗುಡುವ?
ಅಯ್ಯೋ ತಪ್ಪಾಯ್ತು, ಇನ್ನೊಂದ್ಸತಿ ಹಂಗೆ ಹೇಳಕ್ಕಿಲ್ಲ, ನನಗೆ ಗೊತ್ತಾಗ್ಲಿಲ್ಲ ಕಲೆ. ದಮಯ್ಯ ಬಿಟ್ಬಿಡ್ಲೆ, ಇದು ಒಂದ್ಸತಿ ಬಿಟ್ಬಿಡ್ಲೆ.
ಅಯ್ಯೋ, ನಿನ್ನ ಮಕ್ ಮೀಸೆ ಬೇರೆ ಕೇಡು ಗಿರ್ತಾ ಕುಂತಿರೋದು ಗಿರ್ತವ. ನೀನು ಹೇಗೆ ತೆಗಿಸ್ ಬೆಂಕಿಕ ಹೋಗಿ ಒಲೇನು ಮನೇನು ಅಂತ ಯತ್ನೆ ಇಲ್ಲ. ನಾನು ಹೋಗಿ ಬಟ್ಟೆ ಒಗ್ಯಕ್ಕೆ ಹೋಗಿನಿ, ಓಡೋಗಿದ್ನಂತೆ ನಾನು. ಬಿಟ್ಬಿಟ್ಟು ಇವನ್ನ ಬಿಟ್ಬಿಟ್ಟು ಓಡೋಗಿದೆ ನನ್ನ ಮಗನ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನಡಿದ ನಡಿದ ಎದ್ದಿ.
ಇಲ್ಲ ಇಲ್ಲ, ನಾನು ಬರೋಕಿಲ್ಲ.
ಒಂದಿನ ಇಲ್ಲೇ ಕಾಯ್ಸ್ಕೊ ಬಂದ್ ಮಾಡ್ಬೇಕು. ಮರ್ತ್ಬಿಟ್ಟ? ಮೊದ್ಲು ಒಂದ್ಸತಿ ಬರ್ಬಡ ಹಾಕಿದ್ನಲ್ಲ, ಮರ್ತ್ಬಿಟ್ಲ ನೀನು? ಅದು ಹೆಂಗ್ಲ ಹೇಳ್ದೆ ನೀನು? ಅದು ಹೆಂಗ್ ಹೇಳ್ದೆ ಅಂತ ಎದುರಿಕೆ ಬಾಯಿ ಹೇಳ್ದಾನೆ, ಅದು ಹೆಂಗ್ ಬೊಗುಳ್ದೆ ಗೊತ್ತಾರ ಬುಟ್ಟಾಳ ಅನ್ನೋದು ಜ್ಞಾನ ಇತ್ತಿಲ್ಲ ನಿನ್ಗೆ? ಹಾ.
ನಿನ್ನ ಅಮ್ಮ, ನಿನ್ನ ಕಾಲು ಕಟ್ಕೋತೀನಿ, ನಾನು ಬಿಟ್ಬಿಡ್ಲೆ.
ಎಲ್ಗೋಯ್ತದಿ? ಎಲ್ಗೋದಿ ಅಂತ? ನಡಿಲ ನಡಿಲ ಒಳಿಕೆ, ನಿನಗೆ ಹೇಳ್ತಾ ಇರೋದು ನಡಿ ಒಳಿಕೆ ಅಂತ.
ಅಯ್ಯೋ ಬಿಟ್ಬಿಡ್ಲೆ, ಒಂದ್ಸತಿ ಬಿಟ್ಬಿಡ್ಲೆ ನಿನ್ನ ಅಮ್ಮಯ್ಯ, ತಪ್ಪಾಯ್ತು, ಇನ್ನೊಂದ್ಸತಿ ಹೇಳಕ್ಕಿಲ್ಲ, ಬಿಟ್ಬಿಡು.
ನಡಿ ಅಂತ ಹೇಳ್ತಾ ಇರೋದು ನಿನಗೆ. ನೋಡು, ನಾನು ಒಂಥರ ಹುಚ್ಚು ಮುಂಡೆ ನಾನು. ನಾನು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ಕಿತ್ತು ನನ್ನ ಮಗನೇ, ಇದು ಹೆಂಗ್ಲ ಹೇಳ್ದೆ ನೀನು? ಹೆಂಗ್ ಹೇಳ್ದೆ ನೀನು? ಇವತ್ತು ಊರವ್ರಿಗೆಲ್ಲ ಸಾರ್ಕ ಬಂದಿದ್ದಿಲ್ಲ, ನನ್ನ ಮಾನ ಮರ್ಯಾದೆ ಪ್ರಶ್ನೆ ಇರಲ್ಲ. ನಾ ಉಗೇಕಿಲ್ವಲ್ಲ ಕ್ಯಾಕರ್ಸ್ ಮಕ್ಕೆ ನನಗೆ? ಆ ಉಗೇಕಿಲ್ವಾ? ಎಲ್ಲರೂ ಜನ ಸೇರ್ಸ್ಕೊಂಡು ಕೂತಿದ್ಯಲ್ಲ, ನೆಗದು ಬಿದ್ದೋಗಿದ್ದ ನಾನು. ನಲ್ಲಿ ಕೈ ಆಗಿದ್ನಲ್ಲ, ಓಡೋಗಿದ್ನಂತೆ, ಓಡೋಗಿದ್ದೆ. ಇವನು ಮೋಸ ಮಾಡ್ಬಿಟ್ಟು ಓಡೋಗ್ಬಿಟ್ಟಿದೆ ನಾನು. ಲೋಪ ನನ್ನ ಮಗನೇ, ನಿನ್ ಕೂಟೆ ನಾನಾಗಿರೋದು ಬಾಳ್ಟ ಮಾಡ್ತೇನೆ ಕಣ ಗುಲಾಮ. ಮನೆ ಒಳಗೆ ಒಂದು ಮೆಣಸಿಲ್ಲ, ಒಂದು ಜೀರಿಗಿಲ್ಲ, ಒಂದು ಈರುಳ್ಳಿ ಇಲ್ಲ, ಒಂದು ಬೆಳ್ಳುಳ್ಳಿ ಇಲ್ಲ. ವಾಗ್ತಾನೆ ಹೆಂಗ್ಲ ಮಾಡಬೇಕು? ಹೆಂಗ್ ವಾಗ್ತಾನೆ ಮಾಡಬೇಕು ಅಂತ?
ಮೆತ್ತಗೆ ಮಾತಾಡ್ಲೆ, ಮೆತ್ತಗೆ ಮಾತಾಡು, ಜನಗಳು ಕೇಳಿಸ್ಕೊತಾರೆ. ಮಾನ ಮರ್ಯಾದೆ ಪ್ರಶ್ನೆ.
ಥು, ಯಾವ ಮಾನ ಮರೋದಿ? ಎಲ್ಲಿದ್ದಲ್ಲ ಮಾನ ಮರೋದಿ? ತೋರ್ಸ್ಲಾ ನೀನು ತೋರ್ಸಕಂಡ್ ಬಿಡಕ್ಕೆ ನಿನ್ನ ಎತ್ತಿಗೆ ಬೆಂಕಿ ನಾನು ಎತ್ತಿ ಓಡೋಗಳೆ ಓಡೋಗಳೆ ಅಂತ ಊರಾಗ ಸಾರ್ಬಿಟ್ಟು ಮಾನ ಮರೋದಿ ಇದ್ದದಂತೆ. ಇನ್ಮೇಲೆ ಕೊಡ್ತಾನೆ ನಿನ್ ಗೌರವ ನಿನ್ಗೆ. ನಿನ್ ಬುದ್ಧಿ ತಿತ್ತಿಲ್ಲ ನಿನ್ಗೆ? ಬುದ್ಧಿ ತಿತ್ತಿಲ್ಲ ಯಾಕೆ ಹೇಳ್ದೆ ನೀನು ಎಲ್ಲರಿಗೂ ನಾನು ಎತ್ತಿ ಓಡೋಗಳು, ನಾನು ಎತ್ತಿ ಓಡೋಗಳೆ ಅಂತ?
ಅಯ್ಯೋ ತಪ್ಪಾಯ್ತು ಬಿಡ್ಲೇ, ಬಿಡು. ಅಯ್ಯೋ ಇತ್ಲ ಕಡೆಗೆ ಹೋಗ್ಬೇಕು ಬಿಡು.
ಇತ್ಲು ಕಡೆಗೆ ಹೋಗ್ಬೇಕಾ? ಓಲ ಇಲ್ಲೇ ಕುತ್ಕೊಂಡು.
ತೂ ಇಲ್ಲಿ ಹೋಗಕ್ಕಾಗದ?
ಕೆಲ್ಸ ಬೇಡ, ನಾನು ಗೋರಾಕ್ತೀನಿ, ಓಲ ಇಲ್ಲೇ. ಇವೆಲ್ಲ ನಾಟಕ ಬೇಡ, ನಡ್ಲ ಒಳಿಕೆ. ನಡಿ ಅಂತ ಹೇಳ್ತಾರ ನಿನ್ಗೆ. ನಡಿ ಮುಂಡೆ ಮಗನೆ, ಮಾಡ್ತೀನಿ ನಡಿ ನಿನ್ಗೆ. ನಡಿ ನಡಿ, ಮಾಡ್ಕೊಟ್ಟ ನಡಿ ನಿನ್ಗೆ ಮುಂಡೆ ಮಗನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.